ಅಲ್ಲ ಕಣವ, ಅಕ್ಕ ಬಾವ ಬರ್ನೇ ಇಲ್ವಲ್ಲವ? ಅಯ್ಯೋ ಬರ್ದರಿರ್ಲ ಹಾಕು, ಅವ್ರಿಗೆ ಈ ಮದುವೆ ಇಷ್ಟ ಇಲ್ವಲ್ಲ ಅದಕ್ಕೆ ಬಂದಿಲ್ಲ ಕಣ. ಓ ಸರಿ ಬಿಡು, ಅವ್ರು ಚೆನ್ನಾಗಿ ಬುದ್ಧಿ ಕಲ್ತವ್ರೆ.
ಅಲ್ಲ ಕಣವ, ಅಕ್ಕನಾರು ಬರ್ಬೇಕಲ್ವವ, ಬಾವ ಬರೋದು ಸಿಕ್ಕಿಲ್ಲ, ಅಕ್ಕನಾರು ಬರೋದು.
ಅಯ್ಯೋ ಅವ್ನು ಕಳ್ಸಿ ಅಂತ ಇನ್ನೇನು ಮಾಡೋಣ, ಸುಮ್ಕಿರ್ಲ. ಏನು ಅವ್ಳು ಬರ್ಲಿಲ್ಲ ಅನ್ಬಿಟ್ಟೆ ಮದುವೆ ನಿಂತೈತ, ಸುಮ್ಕಿರ ಆಯ್ತಲ್ಲ. ಏಲಕ್ಕ ಎಲ್ಲ ಬುಂಡಮ್ಮವ್ರು ಇನ್ನು ಬರ್ನೇ ಇಲ್ವಲ್ಲ? ದಾರಗ್ ಬಂದಿದ್ರು ಕಣವ, ದಾರೆ ಮುಗಿಸ್ಕೊಂಡು ಹೋದ್ ಯಾರ ಮನೆಗೆ ಹೋಗ್ ಬರ್ತೀನಿ ಅನ್ಕ ಹೋದ್ರು. ಓ ಬಂದಿದ್ರವನಕ್ಕ ಹೆಂಗೋ ಬುಡತ್ತಾಗೆ ಪಾಪ, ದೇವ್ರ ದಯದಿಂದ ಮದುವೆ ಆಯ್ತಲ್ಲ ಅಚ್ಚುಕಟ್ಟಾಗಿ. ಪಾಪ ನೋಡಿದ್ರೆ ನಿನ್ನ ಮಗಳನ್ನ ಅಯ್ಯೋ ಅನ್ಸೋದು ಏನು ಮದುವೆ ಮಾಡಿ ಮುಗ್ಸುದ್ಲು ಅತ್ತಾಗೆ. ಗಣ್ಣವ್ರವ್ವ ಯಾಕೆ ಮಾಕ ಊದಿಸ್ಕೊಂಡು ನಿಂತವಳಲ್ಲ? ಅಯ್ಯೋ ನನ್ಗೆ ಏನವ ಗೊತ್ತು, ಯಾಕೋ ಕಾಣೆ ಏನೋ ಕಳ್ಕೊಂಡಳಂಗ ಆಡ್ತಾಳೆ. ಅಯ್ಯೋ ಬಿಡು, ಅವಳ್ದೇನು ಲೆಕ್ಕ, ಗಂಡು ಒಳ್ಳೆಯವನು ಪಾಪ ಕನವ, ಗಂಡು ಭಾಳ ಒಳ್ಳೇದಂತೆ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೇದಂತೆ. ಹೇಳೋರು ಅವ್ರ ಊರು ಜನ ಚೆನ್ನಾಗಿ ಕೆಲಸ ಕೇಮೆ ಮಾಡ್ಕೊಂಡು ಚೆನ್ನಾಗಿ ಅವನೇ ಮಾಡಿದ್ರು ಚೆನ್ನಾಗಿರ್ತಾಳೆ, ಅವೆಣ್ಣು ಅದೃಷ್ಟ ಮಾಡಿರ್ಬೇಕು ಅಂತಿದ್ರು ಕಣವ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು ಪಾಪ ತಬ್ಲು ಮಗ. ಅಯ್ಯೋ ಅವ್ವ, ನನ್ನ ಮಗಳು ಕಷ್ಟಪಟ್ಟು ಸಾಕವಳೆ, ಏನೋ ಒಂದು ಒಳ್ಳೇದಾಗ್ಲಿ ಕಣವ. ಇನ್ನೇನು ಆಯ್ತಲ್ಲ, ಕಳ್ಸ್ಕೊಡಿ ಪೆಟ್ಟು. ಅವ್ವ, ಆ ಬುಂಡ ಮಾರ್ ಬರ್ಲಿ ತಾಡಿಲಿ ವಸಿಯ. ಅದೆಲ್ಲ ಹೋದ್ರು ದಾರಿ ಮುಗಿಸ್ಕೊಂಡು ಅವರು ಬಂದ್ಬಿಡ್ಲಿ. ಅಲ್ಲ ಮಳೆ ಗೊತ್ತು ಒತ್ಲಂತೆ ಊರು ಸೇರ್ಕೊಳ್ಳೋದು ಬೇಡವಾ? ಅವ್ರು ಬಂದಿಲ್ಲ ಇವ್ರು ಬರ್ಲಿಲ್ಲ ಅಂತ ಕಾಯ್ಕೊಂಡು ಕೂತ್ಕೊಳಕ್ಕಾಗದ? ಅಯ್ಯೋ ಹಂಗ ಅನ್ಬೇಡಿ ಕಣವ, ಪಾಪ ಈ ಮದುವೆ ನಡೆಯೋಕೆ ಮುಖ್ಯ ಅವರೇ ಕಾರಣ, ಅವ್ರನ್ನೇ ಬಿಟ್ಬಿಟ್ಟು ಹೋಗಕ್ಕಾಗದ? ಬರ್ಲಿ ಬರ್ಲಿ, ಇಲ್ಲೇ ಹೋಗವ್ರೆ ಬರ್ತಾರೆ, ಹೋಗಿವ್ರಿ ಸುಮ್ಮನಿರವ. ನಿಮ್ಮ ಸೊಸೆ ನಿಮ್ಮನೆ ಕರ್ಕೊಂಡು ಹೋಗ್ದಾನೆ ಇನ್ಯಾರು ಕಳ್ಸೋವು? ಸರಿ ಬಿರ್ನು ಹೊಂಡ್ಸಿ ಗೊತ್ತಾಯ್ತದೆ.
ಸರಿ ಆಯಿತು ಸುಮ್ಕಿರವ, ಅದು ಯಾರೋ ಬರ್ಬೇಕಂತಲ್ಲ ಬಂದ್ಬಿಡ್ಲಿ.
ಹಾಂ ನನ್ನೇ ಸುಮ್ಮನಿಸ್ಲ ನೀನು, ಮಳೆ ಹೊತ್ತು ಒತ್ಲತೆ ಊರ್ಗೆ ಹೋಗಿ ಸೇರ್ಕೋಬೇಡ್ದ? ಬಸ್ ಬರೋ ಹೊತ್ತಾಯ್ತು, ಒತ್ಲತೆ ಕರ್ಕೊಂಡು ಹೋಗ್ಬೇಡ್ದ? ಒತ್ಲತೆ ಊರಿಗೆ ಸೇರ್ಕೋಬೇಕು. ಆಯ್ತು ಅವ್ವ, ಬತ್ತಾರೆ ಬತ್ತಾರೆ ಕಳಿಸ್ತೀವಿ. ಅದಕ್ಕೆ ಅದಕ್ಕೆ ನಿಮ್ಮ ಒಂಥರ ಸಪ್ಕವ್ರಲ್ಲ,
ಅದೇ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ. ನಮ್ಮ ಅಕ್ಕನ ನಮ್ಮ ಬಾವ ಬಂದಿಲ್ಲ ಅಂದ್ಬಿಟ್ಟು ಹಂಗೆ ಬೇಜಾರು ಮಾಡ್ಕೊಳ್ಳೋದೆ.
ಅದಕ್ಕೆ ಅವ್ರು ಬಂದಿಲ್ಲ.
ಏನೋ ಹೇಳೋದು ಹೇಳಿವಿ, ಬರೋದು ಬಿಡೋದು ಅವ್ರು ಇಷ್ಟು ಬಿಟ್ಟಿದಲ್ವಾ, ಬಿಡಿ ನೀವು ತಲೆಗೆಡ್ಸ್ಕೊಬೇಡಿ.
ಯಾಕೋ ಅದಕ್ಕೆ ಒಂಥರ ಅವ್ರೆ. ನಿಂದ ಅಮ್ಮಯ್ಯ ಕಣಪ್ಪ, ನನ್ನ ಮಗಳನ್ನ ಅಚ್ಕಟ್ಟಾಗಿ ನೋಡ್ಕೊ ನೀನು.
ನೋಡಿ ನಿಮ್ಮ ಮಗಳ ಬಗ್ಗೆ ನೀವೇನು ಯತ್ನೆ ಮಾಡಬೇಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ ಸರಿಯಾ?
ಸರಿ ಕಣಪ್ಪ ಆಯ್ತು. ಬುಂಡಕ ಬಕ್ಕ ಓದ್ತಕದೆ ಅಂತವ್ರೆ. ಬಂದೆ ಬಂದೆ. ಅಯ್ಯೋ ನಮ್ಮ ಕಡೆ ಒಬ್ರಿಗೂ ಸರಿತಿತ್ತಿಲ್ಲ, ಹೆಂಗೋ ಬರೋದು ಬಂದಿವಿ ಅಂತ ನೋಡ್ಕೊ ಬರಕ್ಕೆ ಅಂತ ಹೋಗಿದ ಕಣಕ. ನಮ್ಮ ಅಕ್ಕ ಅಲ್ಲೇ ಒಳ್ಳೆ ಬತ್ತಾಳೆ, ಕಳ್ಸ್ಕೊಡಿ ಮತ್ತೆ ಗೊತ್ತಾಗಿದ್ರೆ. ಮಗ ಚೆನ್ನಾಗಿ ನೋಡ್ಕೊ ಮಗನೇ, ಹೆಣ್ಣು ಹುಷಾರು ಕಣಪ್ಪ, ಪಾಪ ಚೆನ್ನಾಗಿ ಸಾಕವಳೆ ಅಮ್ಮ, ಕಷ್ಟಪಟ್ಟು ಕೂಲಿ ಮಾಡಿದ್ರು ಮಗಳಿಗೆ ಒಂಚೂರು ನೋವಾಗ್ದಂಗೆ ಅಚ್ಚುಕಟ್ಟಾಗಿ ಸಾಕ ಬಂದವಳೆ. ಏನು ನಿನ್ನ ಕೈಗೆ ಒಪ್ಸಿವಿ ಇವತ್ತು ನಮ್ಮ ಮಗಳಲ್ಲ, ಇನ್ಮೇಲೆ ನಿಮ್ಮ ಮಕ್ ನಿಮ್ಮನೆ ಮಗಳು ಅವಳು. ನೀವು ಅಚ್ಚುಕಟ್ಟಾಗಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗ್ರಪ್ಪ. ಪಾಪ ಅವಳುವೆ ಗಂಡ ತಿನ್ಕೊಂಡು ಕಷ್ಟಪಟ್ಟವಳೆ, ನಿಮಗೆ ಗೊತ್ತು, ನಿಮ್ಗೇನು ಹೇಳ್ಬೇಕಾಗಿಲ್ಲ. ಏನೋ ಒಂದು ಸಣ್ಣ ಪುಟ್ಟದೊಂದು ಮಾತು ಬರ್ಬೋದು ಹೋಗ್ಬೋದು, ಅವು ಕೆಲವ ತಲೆಗೆಡ್ಸ್ಕೊಳ್ದಾನೆ ಒಂದು ಮಾತು ಬರ್ಬೋದು ಹೋಗ್ಬೋದು. ಈಗ ಯಾರದೇ ಆದರೂ ಅಷ್ಟೇ, ಒಂದು ಮನೆ ಅಂದಮೇಲೆ ಎಲ್ಲರ ಮಧ್ಯದ್ರು ಬರ್ತದೆ, ಅವೆಲ್ಲ ಅನುಸರಿಸ್ಕೊಂಡು ಬಾಟ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗಪ್ಪ ತಬ್ಲು ಮಗ ಬೆಣ್ಣುವೆ.
ಸರಿ ಅಮ್ಮ ಆಯಿತು, ನನಗೆ ಗೊತ್ತಿಲ್ವಮ್ಮ ನಮ್ಮ ನಮ್ಮ ಅತ್ತೆ ಎಷ್ಟು ಕಷ್ಟಪಟ್ಟು ಸಾಕದೆ ಅಂದ್ಬಿಟ್ಟು ಅದಕ್ಕೆ ನಮ್ಮ ಅತ್ತೆಗೂ ಹೇಳ್ದೆ, ನಾನು ಭರವಸೆ ಕೊಡ್ತೀನಿ, ನಾನು ಭಾಳ ಚೆನ್ನಾಗಿ ನೋಡ್ಕೊತೀನಿ ಜಯಲಕ್ಷ್ಮಿಯ.
ಮಗ ನೀನಾದರೂ ಅಷ್ಟೇ ಅಚ್ಚುಕಟ್ಟಾಗಿರ್ಬೇಕು, ಹೋಗಿದ್ ಮನೆ ನಮ್ಮನೆ ಅನ್ಕೊಂಡು ಈಗ ನಿಮ್ಮ ಅವ್ವ ನಂಗೆ ಅನ್ಕೋಬೇಕು, ನಿಮ್ಮ ಅತ್ತೆಯ ಸರಿ ಅತ್ತೆ ಅತ್ತೆ ಅನ್ಕೋಬೇಡ್ದು, ನಿಮ್ಮ ಅವ್ವ ಅನ್ಕೋಬೇಕು. ನಿಮ್ಮ ಅವ್ವನ ಹೆಂಗೆ ಪ್ರೀತಿ ಮಾಡ್ತೀಯೋ ಹಂಗೆ ಅವ ಅಮ್ಮನೂ ಚೆನ್ನಾಗಿ ಬಂದೋದ್ಕೆ ಓದೋದ್ಕೆ ಉಣ್ಣಕ್ಕಿಕ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರ್ಬೇಕು, ಸರಿಯಾ? ಓ ಇಂಥ ಊರಿಂದ ಇಂಥ ಎಂಟಕ ಬಂದಕನೋ ಹಿಂಗಾಯ್ತು ಅಂತ ಅನ್ಸ್ಬಾರ್ದು ನಮಗೆ. ನಾವೆಲ್ಲ ನಿಂತ್ಕೊ ಓಡಾಡ್ಕೊ ಮಾಡಿವಿ ಮದ್ವೆಯ, ಚೆನ್ನಾಗಿರ್ಬೇಕು. ಸರಿ ಕಣವ, ಆಯ್ತು, ನೀವು ಹೆಂಗೆ ಹೇಳ್ತೀರ ಅಂತ ಹೇಳ್ತೀನಿ. ನಮ್ಮ ಅವ್ವನ ಒಂಚೂರು ನೋಡ್ಕೊಬೇಡಿ, ನಮ್ಮ ಊರಿಗೆ ಯಾರು ದಿಕ್ಕಿಲ್ಲ. ಅಯ್ಯೋ ಹೇಳ್ಬೇಡ ಸುಮ್ಕಿರು. ಅದಕ್ಕವ ಯಾಕೆ ನಾವೆಲ್ಲ ಇಲ್ವಾ ನೋಡ್ಕೊತೀವಿ. ನಿಮ್ಮ ಅವ್ವನ ಎತ್ನೆ ಬಿಟ್ಬಿಟ್ಟು ಗಂಡನ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ನಿಂದ ಅಮ್ಮಯ್ಯ ಕಣಪ್ಪ, ನನ್ನ ಮಗಿನ ಚೆನ್ನಾಗಿ ನೋಡ್ಕೋ. ಶಿವಮಕ್ಕ ನೀ ಸರಿ ಬಿಡು, ಸುಮ್ಕಿರು ಸುಮ್ಕಿರಕ. ಕೊಟ್ಟೆಣ್ ಕುಲ್ಕೋರ್ಗು ಹೆಣ್ಣು ಅಂತ ಯಾವಾಗ ಹೊಟ್ಟೆಗೆ ಬಂದು ಬೀಳ್ತೋ ಅವತ್ತಿಗೆ ಅದನ್ನ ಯಾರ ಮನೆದು ಹೊರ್ತು ನಮ್ಮ ಮನೇದು ಹಾಕಿಲ್ಲ. ಸುಮ್ಕಿರು ಸುಮ್ಕಿರಕ ನೀನು. ಆ, ಚೆನ್ನಾಗಿ ಅರ್ಸು, ಒಳ್ಳೇದಾಗಲಿ ಕಣಪ್ಪ. ನನ್ನ ಮಗಳು ಚೆನ್ನಾಗಿ ಗಂಡ ಮನೆ ಬಾಳಲಿ ಬದುಕಲಿ ಅಂದ್ಬಿಟ್ಟು ಆಯುಸ ಆರೋಗ್ಯ ಕೊಟ್ಟು ಕಾಪಾಡಲಿ, ಮುತ್ತೈದೆ ಸ್ಥಾನ ಕೊಡ್ಲಿ ಅಂದ್ಬಿಟ್ಟು ಬೇಡ್ಕೊ, ಅಳ್ಬೇಡ ನೀನು. ಅವ್ವ ಅಳ್ಬೇಡ ಕಣಮ್ಮ, ನಿನ್ನ ಹತ್ರ ನಾನು ಆಯ್ಕೆ ಇಲ್ಲ. ಸುಮ್ನಿರವ್ವ ಸುಮ್ನಿರು ವನಕ, ನೀನ್ ಧೈರ್ಯ ಹೇಳ್ಬೇಕಾದವಳು ನೀನ್ ಹೆಂಗೆ ಹೊತ್ಕೊಂಡು ಕೂತ್ಕೊಂಡ್ರು ಚಂದ್ವಾ. ಸುಮ್ಕಿರು, ಒಳ್ಳೆ ಗಂಡು ಚೆನ್ನಾಗಿ ನೋಡ್ಕೊತದೆ. ಬಾ, ಗೊತ್ತಾಯ್ತದೆ, ಕರ್ಕಬಲ.
ಒತ್ತಾಯ್ತದೆ ಬಸ್ ಬರೋ ಒತ್ತಾಯ್ತು.
ಸರಿ ಆಯ್ತು, ಹ್ಮ್, ಹೋಗಪ್ಪ, ಹೋಗ್ಬಿಟ್ ಬಾ. ಹ್ಮ್, ಮಗ ಓಟ್ ಬಂದಿಯಾ? ಹೋಗ್ಬಿಟ್ಟು ಬರ್ತೀನಿ.
ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ.
ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ.
ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ.
ಆ, ಈಗ ಸರಿ ಆಯ್ತು ಕಂದ್ಬಿಡು ಶಿವಮ್ಮಕ್ಕ. ಏ ಮನಮ್ಮ ಸುಮ್ಕಿರು ನೀನು, ನಗ್ ನಗಿತ ಕಳ್ಸ್ಕೊಡಿ. ನೀವು ಹೊತ್ಕೊಂಡು ನಿಂತ್ಕೊಂಡ್ರೆ ಅವೆಣ್ಣು ಅಳ್ತದೆ, ಬಾಲ ಒತ್ತಾಯ್ತದೆ.
ಸರಿ ಒತ್ತಾಯ್ತದೆ ಬಸ್ಗೆ, ಬರ್ತೀವಿ ಮತ್ತೆ.
ಸರಿ ಕಣಪ್ಪ ಆಯ್ತು, ಅಚ್ಚುಕಟ್ಟಾಗಿ ನೂರು ಕಾಲ ಚೆನ್ನಾಗಿ ಬಾಳ್ರಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಹೋಗ್ ಮಗ ಅಳ್ಬೇಡ, ನಗ್ ನಗಿತ ಕಳ್ಸು. ಇದ್ಯಾಕೆ ಶಿವಮ್ಮಕ್ಕ? ಮಗ ಹೋಗ್ಬಿಟ್ಟು ಬರ್ತೀಯಾ? ಹೋಗ್ಬಿಟ್ಟು ಬರ್ತೀನಿ ಬುಡ್ಡಮ್ಮ, ಹೋಗ್ಬಿಟ್ಟು ಬರ್ತೀನಿ. ಆಯ್ತು ಆಯ್ತು, ಓಟ್ ಬವ್ವ, ಓಟ್ ಬಂದಿಯಪ್ಪ.
ಹ್ಞೂ ಅಮ್ಮ ಬರ್ತೀನಿ.
ಅದೇ ಕಾಕ ವನಮ್ಮ, ಏಯ್ ಸುಮ್ಕಿರು. ಅಯ್ಯೋ ಸುಮ್ಕಿರು ನಮ್ಮ, ನೀನು ಹತ್ಕೊಂಡು ಇವಳು ಅಳಿಸ್ತೀಯ ಶಿವಮ್ಮಕ್ಕನುವೆ ಸುಮ್ಕಿರು. ಅಯ್ಯೋ ಹೆಣ್ಣು ಅಂತ ಹುಟ್ಟಿದ್ಮೇಲೆ ಮದುವೆ ಆಗ್ನೇಬೇಕು, ಗಂಡ ಮನೆ ಸೇರ್ನೇಬೇಕು. ಸುಮ್ಮನಿರು, ಹೆಂಗೋ ಅವಳ ಜೀವನ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ. ಅಳೋದು ಕರೆಯೋದು ಮಾಡಬೇಡಿ ನೀವು. ಏನು ದೇಶ ಬಿಟ್ಟೋಗಿಲ್ಲ, ಏನು ಅರ್ಧ ಗಂಟೆ ದಾರಿ. ಸುಮ್ಕಿರಿ, ಹೇಳ್ಬೇಡಿ. ಸುಮ್ಮನಿರೋತಾ ಇದ್ದೀರಾ ನೀವೇನು ಹಿಂಗತ್ತೀರಿ? ನಡ್ರವ ನಡಿ. ಅಯ್ಯೋ ಏನಿಲ್ಲ, ಹೆಣ್ಣೊಂದು ಜನ್ಮ ಅಂದ್ರೆ ಆಟ ಯಾಕನ್ನವ, ಎಷ್ಟೇ ಸುಖವಾಗಿ ಸಾಕಿದ್ರು ಮದುವೆ ಮಾಡಿ ಕಳಿಸ್ಲೇಬೇಕು, ಅವಳು ಗಂಡನ ಮನೆ ಬಾಳ್ಮೆ ಮಾಡಲೇಬೇಕು. ನಡಿ, ಚೆನ್ನಾಗಿ ಬಾಳ್ಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿಬಿಟ್ಟು ದೇವ್ರಿಗೆ ಕೈ ಮುಕ್ಕೊಂಡು ಹ್ಞೂ, ನಡ್ರವ್ವ ನಡ್ರಿ.